ಸ್ವಗ್ರಾಮಕ್ಕೆ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಕೆ ಮುಷ್ಟೂರು ಗ್ರಾಮಸ್ಥರಿಂದ ಡಾಕ್ಟರ್ ನೇತ್ರಾವತಿಗೆ ಸನ್ಮಾನ. ಮೂಲತಃ ತನ್ನ ಸ್ವಗ್ರಾಮ ಮುಷ್ಟೂರು ಗ್ರಾಮಕ್ಕೆ ವೈದ್ಯಾಧಿಕಾರಿಯಾಗಿ ಆಗಮಿಸಿ ಸೇವೆ ಸಲ್ಲಿಸಿರುವ ಡಾಕ್ಟರ್ ನೇತ್ರಾವತಿ ಅವರಿಗೆ ಮುಷ್ಟೂರು ಗ್ರಾಮಸ್ಥರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಿ ಸಿಹಿ ಹಂಚಿದರು. ಬಳಿಕ ಗ್ರಾಮೀಣ ಸೇವೆಗೈಯಲು ಸ್ಥಳೀಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದರು. ಮಾತನಾಡಿದ ಅವರು, ಗ್ರಾಮದ ಗಂಗಾ ಪರಮೇಶ್ವರಿ ಟ್ರಸ್ಟ್ನ ಅಧ್ಯಕ್ಷ ವಾನಭದ್ರಪ್ಪ, ನಮ್ಮ ಗ್ರಾಮದ ಮಾಸ್ಟರ್ ಈರಣ್ಣ ಹೆಬ್ಬಾಳ್ ಇವರ ಪುತ್ರಿ ನೇತ್ರಾವತಿ ಇಲ್ಲೇ ಹುಟ್ಟಿ ಬೆಳೆದ ಸುಗ್ರಾಮದಲ್ಲಿ ವೈದ್ಯಾಧಿಕಾರಿಯಾಗಿ ಆಗಮಿಸಿರುವುದು ನಮ್ಮ ಇಡೀ ಗ್ರಾಮಸ್ಥರಿಗೆ ಸಂತಸ ಮತ್ತು ಹೆಮ್ಮೆಯ ವಿಷಯವಾಗಿದೆ. ಡಾಕ್ಟರ್ ನೇತ್ರಾವತಿ ತನ್ನ ಪ್ರಾಥಮಿಕ ಅಧ್ಯಯನವನ್ನು ಸ್ಥಳೀಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅಭ್ಯಾಸ ಮಾಡಿ ಪ್ರೌಢ ಹಾಗೂ ಕಾಲೇಜು ಶಿಕ್ಷಣವನ್ನು ಕುಕನೂರಿನ ನವೋದಯ ವಿದ್ಯಾಲಯದಲ್ಲಿ ಮತ್ತು ವೈದ್ಯಕೀಯ ಪದವಿಯನ್ನ ಬೀದರ್ನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯಲ್ಲಿ ಪೂರ್ಣಗೊಳಿಸಿದ ನಂತರ ತಮ್ಮ ಹುಟ್ಟೂರಿನಲ್ಲಿಯೇ ಪ್ರಥಮ ಬಾರಿಗೆ ಸೇವೆ ಸಲ್ಲಿಸಲು ಆಗಮಿಸಿರುವುದು ನಮಗೆಲ್ಲ ಸಂತೋಷದ ವಿಷಯವಾಗಿದೆ. ನೇತ್ರಾವತಿ ಈ ಸಾಧನೆ ಮುಂಬರುವ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾಗಲಿ, ಮಾದರಿಯಾಗಲಿ ಎನ್ನುವುದು ನಮ್ಮ ನಿಮ್ಮೆಲ್ಲರ ಆಶಯವಾಗಿದೆ. ಈ ವೇಳೆ ಗಂಗಾ ಪರಮೇಶ್ವರಿ ಟ್ರಸ್ಟ್ನ ಉಪಾಧ್ಯಕ್ಷ ಶೇಖರಪ್ಪ ಗೂಳಿ, ಸದಸ್ಯರಾದ ರಮೇಶ್ ಬಾವಿಕಟ್ಟಿ, ಕೃಷ್ಣ ಗಂಗಾ, ಲೋಕೇಶ ಸಿಂಗಾಪುರ್, ಅಯ್ಯಪ್ಪ ಗೂಳಿ, ಪವಿತ್ರ ಗಂಗ್ಲ, ರೇವತಿ, ಗ್ರಾಮದ ಹಿರಿಯ ಫಕೀರಪ್ಪ ಕೊಂಡಿ, ಮರಿಸ್ವಾಮಿ ಕುರಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.